ಅದು ಬಹಳ ಸಂತೋಷ. ಯಾವ್ದ್ರಿಂದ ಎಚ್ಚರ ಆಗ್ಬೇಕು ಮನುಷ್ಯ? ನಿದ್ರೆಯಿಂದಲ್ಲ. ನಿದ್ರೆ ಬೇಕೇ ಬೇಕು ದೇಹಕ್ಕೆ. ಕನಿಷ್ಠ ಎಂಟು ಗಂಟೆಗಳ ನಿದ್ರೆ ನಮ್ಮ ದೇಹಕ್ಕೆ ದೊಡ್ಡ ಔಷಧಿ ಇದ್ದಂಗೆ. ಹಾಗಾಗಿ ನಿದ್ರೆ ಬೇಕು.
ಹಲ್
ಎಚ್ಚರ ಆಗ್ಬೇಕಾಗಿರೋದು ಯಾವ್ದ್ರಿಂದ ಗೊತ್ತಾ?
ಹಾಂ.
ನಾವೆಲ್ಲರೂ ಎಚ್ಚರ ಎಚ್ಚರವಾಗಬೇಕಾದದ್ದು ಬದುಕಿನಲ್ಲಿ, ಜ್ಞಾನದಲ್ಲಿ, ಹಸಿವಿನಲ್ಲಿ. ಯಾವ ಹಸಿವಿನಲ್ಲಿ ಉಂಡೋದಿಲ್ಲ. ಬಂಡಿ ಬಂಡಿ ಅನ್ನವನ್ನುಂಡು ಬಂಡ ಬಕಾಸುರನ್ನ ಚೆಂಡಾಡದಂಥ ಭೀಮನು ಕೂಡ ಸ್ವರ್ಗಕ್ಕೆ ಹೋಗಕ್ಕೆ ಸಾಧ್ಯ ಆಗಲಿಲ್ಲ. ಹಸಿವು ಅಂದ್ರೆ ಜ್ಞಾನದ ಹಸಿವು ಇರಬೇಕು, ಅದರಲ್ಲಿ ಎಚ್ಚರ ಆಗ್ಬೇಕು ಮನುಷ್ಯ. ಭಕ್ತಿಯಲ್ಲಿ ಎಚ್ಚರನಾಗಬೇಕು ಮನುಷ್ಯ. ಆ ಎಚ್ಚರ ಆಗ್ಲಿಲ್ಲ ಅಂತಂದ್ರೆ ಆ ಮನುಷ್ಯ ಶೂನ್ಯನಾಗ್ತಾನೆ, ಮೋಕ್ಷ ಸಿಗೋದಿಲ್ಲ ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಹಾಗಾಗಿ ಒಂದೊಳ್ಳೆ ತತ್ವಗೀತೆಯನ್ನ ತಾಯಂದ್ರು ಹಾಡಿದ್ದಾರೆ. ಇದು ಹಣ ಮೈಕಿದೆ ಇನ್ನೊಂದು ಇದೆಯಾ? ಬೈಲಿ ಕೊಡು, ಬೈಲಿಗೆ ಅಲ್ಲಿಗೆ ಅಲ್ಲಿಗೆ ಅವಮ್ಮ ಕೆಂಪು ಸೀರೆ ಅವ್ರಿಗೊಂದು ಮೈಕ್ ಕೊಡು ಫಸ್ಟ್. ಅವ ಈಸ್ಕೊ ಮೈಕ ದೊಡವ. ನೋಡ, ಇಲ್ಲಿ ನಾವು ಜ್ಞಾನ ಹಸಿವು ಅಂತ ನಮ್ ಕಷ್ಟ ಮಾತಾಡ್ತಾವೆ, ಅವ್ರಿಗೆ ಏನ್ ಚೇರಕ್ ಗುದ್ದಾಡ್ತಾ ಇದ್ದೀರೋ? ಆ ಎಷ್ಟು ಚೆನ್ನಾಗಿ ನಗ್ತೀಯ. ಅಯ್ಯೋ ನಮ್ಮವ್ವ ಹಂಗ್ ನಗ್ನಗ್ತಾ ಇರ್ಬೇಕು ನೀವು. ಎಲ್ಲಡಿಕೆ ಹಾಕಿದ್ಯಾ ತಾನೇ?
ಹಾಕಿಲ್ಲ ಹಾಕಿಲ್ಲ.
ತುಟಿ ಎಲ್ಲ ಕೆಂಪು ಕಾಣ್ತಾವಲ್ಲ.
ಹಾಂ.
ಆ ಏ ಇಲ್ಲ ಇಲ್ಲ, ಅರ್ಧ ಅರ್ಧ ಹಾಕೊಂಡಿರ್ಬೇಕು, ಅಗಿಯಕ್ಕಾಗಲ್ಲ, ಅರ್ಧ ಹಾಕೊಂಡಿರ್ಬೇಕು.
ಹಾಕಿಲ್ಲ. ಓ, ಅರ್ಧ. ಹ್ಞೂ, ಫುಲ್ ಬೇಡ ಅಲ್ವಾ?
ಬಹಳ ಸಂತೋಷ. ಹಾಗಾಗಿ ಕೇಳೋಣ ಮತ್ತಷ್ಟು ಗೀತೆಗಳನ್ನ, ಮತ್ತಷ್ಟು ಭಕ್ತಿ ಗೀತೆಗಳನ್ನ, ಜನಪದ ಗೀತೆಗಳನ್ನ. ನಮಗೆ ಬಹಳ ಸಂತೋಷ ಆಗಿದ್ದು ಬಂದ ತಕ್ಷಣ ನಾನು ಗೋವಿಂದಣ್ಣಂಗೆ ಹೇಳಿದೆ, ಗೋವಿಂದಣ್ಣ ದೇವಸ್ಥಾನಕ್ಕೆ ಬಂದಿದ್ದೀವಿ, ಎಂಥ ಒಳ್ಳೆ ಪಾಸಿಟಿವ್, ಎಂಥ ಸಕಾರಾತ್ಮಕ ಒಂದು ಶಕ್ತಿ ನಮ್ಮನ್ನ ಇದನ್ನ ಏನೋ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಎಷ್ಟು ಚೆನ್ನಾಗಿದೆ. ಮಕ್ಕಳು ಹಾಡ್ತಿದ್ದಾರೆ ನೋಡೋಣ ಎಷ್ಟು ಚಂದ ಅಂದೆ. ಮಕ್ಕಳು, ಹುಡುಗರು ಹುಡುಗರು ಆಡೋದು ಚಂದ, ಮಕ್ಕಳು ಆಡ್ಬೇಕು. ಯಾಕೆಂತಂದ್ರೆ A P J Abdul Kalam ಅವರು ಅದನ್ನೇ ಹೇಳುದು, ಇಂದಿನ ಮಕ್ಕಳೇ ನಾಳಿನ ಭವಿಷ್ಯ ಭಾರತದ ಸತ್ಪ್ರಜೆಗಳು ಅಂತ. ಇವತ್ತಿನ ಮಕ್ಕಳಲ್ಲಿ ನಾವು ಒಳ್ಳೆ ವಿಚಾರಗಳನ್ನ, ಒಳ್ಳೆ ಕ್ರಾಂತಿಗಳನ್ನ, ಒಳ್ಳೆ ಸಕಾರಾತ್ಮಕ ಗುಣಗಳನ್ನ ತುಂಬಿತು ಅಂತಂದ್ರೆ ನಾಳೆ ಒಂದು ದಿನ ಸತ್ಪ್ರಜೆಗಳಾಗ್ತಾರೆ. ಹಾಗೆ ಇಲ್ಲೇ ಯಾವುದೋ ಕೊಡೆಯಾಲ, ನಮ್ಮೂರು ಕೊಡೆಯಾಲದ ಪಕ್ಕ ದೊಡ್ಡರಳ್ಳಿ ಅಂತ ಒಂದು ತಡಗೋಳಿ ಅಂತ ಒಂದು ದೂರ ಐತೆ, ನಿಮಗೆಲ್ಲ ಗೊತ್ತಿರ್ಬೇಕು, ಎಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್.
ಅರಕೆರೆ ಬಂದು.
ಹಿಂಗೆ ಫೋನ್ ಮಾಡಿದ್ರು ನಮ್ಮ ಮಂಜೇಶಣ್ಣ, ನೋಡಪ್ಪ ಹಿಂಗೆ ಅಕಾಡೆಮಿ ಸದಸ್ಯ ಆಗಿದ್ದೀನಿ, ನಂಗೆ ಒಂದೇ ಒಂದು ಹೆಲ್ಪ್ ಆಗ್ಬೇಕು ಅಣ್ಣ, ಹೇಳಿ ಅಣ್ಣ. ಹೆಂಗೋರು ಪಕ್ಕದ ಪಕ್ಕದಲ್ಲೇ ಇದೆಯಲ್ಲ ಮಗ, ಅಲ್ಲಿನ ಮಕ್ಕಳಿಗೆ ನಾಲ್ಕು ಜನಪದ ಗೀತೆಗಳು ಹೇಳ್ಕೊಡ್ಬೇಕಂತ ಹೋಗಿ ಹೇಳ್ಕೊಟ್ಬಿಡಪ್ಪ ಅಂದ್ರು. ಅಣ್ಣ ನೀವು ಹೇಳಿದ್ಮೇಲೆ ಇಲ್ಲ ಅನ್ನಕ್ಕಾಗತ್ತ, ಹೋಗ್ಲಿ ಬಿಡೋಣ ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೋದೆ.
ಹಾಂ
ಹೋಗ್ಬಿಟ್ಟು ಸ್ಕೂಟರ್ ನಿಲ್ಲಿಸ್ಬಿಟ್ಟು ನೇರ ಒಳಗೆ ಒಂದು ಕಾಲ ಇಡಬೇಕು ಕಣಪ್ಪ.
ಹಾಂ
ಗುಡ್ ಮಾರ್ನಿಂಗ್ ಸಾರ್ ಅಂದ್ರು ಎಲ್ರೂ. ಬಹಳ ಸಂತೋಷ ಐತೆ, ಎಷ್ಟು ಚೆನ್ನಾಗಿ ಕಲ್ಸ್ಕೊಟ್ಟವ್ರೆ ಮಕ್ಕಳಿಗೆ ಸಂಸ್ಕಾರ.
ಹಾಂ ಹಾಂ.
ಬಹಳ ಸ ಕೂತ್ಕೊಳ್ಳಿ ಮಕ್ಕಳ, ಕೂತ್ಕೊಳ್ಳಿ ಮಕ್ಕಳ ಅಂದೆ.
ಹ್ಞೂ ಹ್ಞೂ.
ಒಂದು ಹುಡುಗಿ ಮ್ಯಾಕೆ ಸಾರ್ ನೀವು ಯಾರು ಸಾರ್ ಅಂದ್ಲು. ಅವ್ವ ಇದ್ಯಾಕೆ ಹಿಂಗೆ ಉಳಿತಾ ಇದೀಯ ನೋಡವ್ವ, ನನ್ನ ಹೆಸರು ಬಂದೇಶ್ ಅಂತ, ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದಷ್ಟು ಜನಪದ ಗೀತೆಗಳು ಹೇಳ್ಕೊಡ್ತೀನಿ, ಕೂತ್ಕೊಳ್ರವ್ವ ಅಂದೆ.
ನಮ್ಮಿ. ಹ್ಞೂ.
ಸಾರ್ ನೀವೆಂತದ್ದು ಜನಪದ ಗೀತೆ ಹೇಳ್ಕೊಡೋದು, ನಾನು ಹೇಳ್ತೀನಿ ಕೇಳಿಸ್ಕೊ ಮಾನವಾಗಿ ಮನೆಗೋಗಿ ಸರ್ ಅಂದ್ಲು.
ವಾ.
ನಾನೇನ್ ಅನ್ಕೊಂಡೆ, ಹಳ್ಳಿಗೆ ಬಂದಿದ್ದೀನಲ್ಲ ಹೆಂಗೋದ್ರು ಅವ್ರ ಮನೇಲಿ ಅವ್ರ ತಾಯಿನ ಅವ್ರ ಅಜ್ಜಿನ ಕುಟ್ಟ ಪದವೋ ಕುಗ್ಗ ಪದವೋ ಕಗ್ಗದ ಪದವೋ ಸುಗ್ಗಿ ಪದವೋ ಕಣದ ಪದವೋ ಸೋಬಾನ ಪದವೋ ರಾಗಿ ಬೀಸೋ ಪದವೋ ಯಾವುದೋ ಒಂದು ಪದ ಹೇಳ್ಕೊಟ್ಟಿರ್ತಾರೆ. ಆ ಪದದ ಮಕ್ಕಳು ಆಡ್ತಾರೆ ಅನ್ನೋಟು ಮಗ ಅಲ್ಲಿ ನಿಂತ್ಕೊಂಡ್ಬೇಡ, ಬೈಲಿ ಬೈಲಿ ಮ್ಯಾಕೆ ಮ್ಯಾಕ್ ಬಂದು ಆಡು ಅಂದೆ.
ಹಾ.
ಬಂದ್ಲು ಕನ್ನಡ ರಮಣ ಮ್ಯಾಕೆ ಸರ್ ಜನಪದ ಗೀತೆ ಆಡ್ತೀನಿ ಸರ್ ಅಲ್ಲೋ.
ಹಾ.
ಶುರು ಮಾಡವ ಅಂದೆ.
ಜನಪದ ಗೀತೆ. ಹಾ.
ಜನಪದ ಗೀತೆ ಶುರು ಮಾಡಿದ್ಲು ಕನ್ನಡ.
ಹೆಂಗೆ?
ನನ್ ಪಾಠವು ನೀ, ನನ್ನ ಊಟವು ನೀ, ನಾ ಮಲಗೋ ಹಾಸಿಗೆ ನೀ, ನಾ ಬರೆಯೋ ಲೇಖನಿ ನೀ. ಎಷ್ಟನೇ ಕ್ಲಾಸವ? ಎರಡನೇ ಕ್ಲಾಸು ಸರ್. ಅಲ್ಲಕ್ಕಂತಾಯಿ, ನೀನು ಎರಡನೇ ಕ್ಲಾಸ್ಗೆ ಚಾಪೆ ದಿಂಬು ರಗ್ಗೆಲ್ಲ ಅವನ್ನೇ ಮಾಡ್ಕೊಬಿಟ್ರೆ ಮುಂದಕ್ಕೆ ಹೋದ್ರೆ ಹೆಂಗೆ? ಹಿಂಗೆಲ್ಲ ಹಾಡಬಾರ್ದು ಹೋಗುವ ಅಂದೆ. ಸಾರ್ ಇವು ಹಾಡು ಆಡಿರೋದಕ್ಕೆ ನನಗೆ ಏಳೆರಡು ಪ್ರೈಸ್ ಕೊಟ್ಟವ್ರೆ, ಆ ಏಳೆರಡು ಪ್ರೈಸ್ ತೆಗೆದು ಗುಡಾಡದೊಳಗೆ ಮಡಗಿನಿ ಸರ್ ಅಂದು. ಅಳ್ಕೊಂಡು ಅಲ್ಲೇ ಮಡ್ಕೊ, ಈಚೆ ತೆಗಿಬೇಡ.
ಒಳ್ಳೇದಾಯ್ತು.
ಇನ್ನೊಂದು ಹುಡುಗ ಇದ್ದ, ಸಾರ್ ಅವಳು ಜನಪದ ಗೀತೆ ಹೇಳ್ರೆ ನಾ ಭಾವಗೀತೆ ಹೇಳ್ತೀನಿ ಸರ್ ಅಂದ.
ಹ್ಮ್. ಭಾವಗೀತೆ.
ಭಾಳ ಸಂತೋಷ ಆಯ್ತು. ನಾವು ಭಾವಗೀತೆ ಹೇಳ್ತೀನಿ ಅಂತಿದ್ಯ, ಅಲ್ಲಿ ಯಾಕೆ ನಿಂತು ಕೇಳ್ತೀವಿ, ಬಾಯಲ್ಲಿ ಮುಂದಕ್ಕೆ ಅಂದೆ. ಬಂದ ಅವನುವೆ. ಆದ್ರೂ ಕೇಳಬಾರ್ದಾಗಿತ್ತು, ಕೇಳ್ಬಿಟ್ಟೆ.
ಏನಂತ?
ಭಾವಗೀತೆಗಳಿಗೆ ಸಾಹಿತಿಗಳು ಇರ್ತಾರೆ, ಸಾಹಿತಿಗಳು ಯಾರೋ ಬರ್ದಿರೋರು ಇರ್ತಾರೆ. ಅಪ್ಪ ನೀನು ಹಾಡ್ತಾರೋ ಭಾವಗೀತೆ ಬರ್ದಿರೋರು ಯಾರೋ ಅಂತ ಕೇಳಿದೆ. ಸಾರ್ ನಾನು ಹಾಡ್ತಾರೋ ಭಾವಗೀತೆ ಬರ್ದಿರೋನು ಉಪೇಂದ್ರ ಸರ್ ಅಂತ.
ಹಾ.
ಉಪೇಂದ್ರ ಯಾವ ಭಾವಗೀತೆ ಬಾರಿಗೆ ಬಂದಿದ್ದಲ್ಲ ಅಂದ. ಸಾರ್ ಬರ್ದವನ ಕೇಳರೇ ಇಲ್ವೋ ಅಂದ. ಭಯ ಆಗೋಯ್ತು ನಂಗೆ, ಹೋಗಿರ್ದ ಅವ್ರ ರೂಮ್ಗೆ ಹೊಡೆದಿಟ್ಟು ಕಳ್ಸ್ಬಿಟ್ಟಾರ್ಬಿಟ್ಟು ಶುರು ಮಾಡಪ್ಪ ಅಂದೆ.
ಹಾ.
ಅವ್ನ ಭಾವಗೀತೆ ಶುರು ಮಾಡ್ದ ಕನ್ನಡ.
ಹೆಂಗೆ?
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಗಂಡು ಬೀರಿ ರಕ್ಷಿತ ಕೈಲಿ ತಗಲಾಕೊಂಡೆ. ನೀನೆಷ್ಟನೇ ಕ್ಲಾಸ್ ಅಂದೆ? ಐದನೇ ಕ್ಲಾಸು ಸರ್ ಅಂದ. ಅಲ್ಲ ಕಣೋ, ನೀ ಐದನೇ ಕ್ಲಾಸ್ಗೆ ತಗ್ಲಾಕಂದು ಅರ್ಧಾಕಂದು ಮುರ್ದಾಕಂದು ನ್ಯಾತಾಕಂದು ನಿಂತಿದ್ದೀಯಲ್ಲಪ್ಪ, ನೀನು ಡಿಗ್ರಿ ಗಿಗ್ರಿಗೆ ಹೋದ್ರೆ ಏನ್ ಕತೆ, ಹಿಂಗೆಲ್ಲ ಆಡಬಾರ್ದು ಹೋಗು ಅಂದೆ. ಬಂದ ಇನ್ನೊಬ್ಬ ಇದ್ದ, ಸಾರ್ ಅವಳು ಜನಪದ ಗೀತೆ ಆಡೋಳೆ, ಇವ್ನು ಭಾವಗೀತೆ ಆಡೋನೆ, ನನಗೆ ಎರಡೂ ಬರೋದಿಲ್ಲ, ಆಡ್ರೆ ಪಿಕ್ಚರ್ ಆಡೇ ಆಡ್ತೀನಿ ಸರ್ ಅಂದ. ಪಿಕ್ಚರ್ದು ಯಾವ ಪಿಕ್ಚರ್ದು ಅಂದ. ಸಾರ್ ಹಳೇ ಸಿನಿಮಾ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು, ದ್ವಾರಕೀಶ್ ಡೈರೆಕ್ಷನ್, ನೀ ಮೀಟಿದ ನೀ ಬರೆದ ಕಾದಂಬರಿಯಿಂದ ನೀ ಮೀಟಿದ ನೆನಪೆಲ್ಲವೂ ಹೂವಾಗಿದೆ ಆಡ್ತೀನಿ ಸರ್ ಅಂದ್ರು. ವಾ, ಸತ್ಯ ಹೇಳ್ತಾವನೆ, ಎಷ್ಟು ಚೆನ್ನಾಗಿ ಸತ್ಯ ಹೇಳ್ತಾವನೆ ಅಂದ್ರೆ ನನಗೆ ಯಾವ್ದು ಬರದೆ ಚಿತ್ರಗೀತೆ ಆಡ್ತೀನಿ ಅಂತ. ಲೋ ಅಲ್ಲಿ ಕಾಣ್ಬೇಡ ಬಾಲಿ ಮುಂದಕ್ಕೆ ಅಂದ. ಬಂದ, ಶುರು ಮಾಡೋ ಅಂದೆ. ಶುರು ಮಾಡ್ದ.
ಹೆಂಗೆ?
ನೀ ಮೀಟಿದ ನೀ ಮೀಟಿದ ನೀ ಮೀಟಿದ ಲವ್ ಇರೋದು ಒಂದೇ ಸಲ, ನೀನೇ ಕಪ್ಪಂದ ಮೂರ್ ಮೂರ್ ಸಲ ಮೀಟ್ತಾ ಇದೀಯ ಅಂದೆ. ಅವ್ನಿಗೆ ಏನಾಗ್ಬಿಟ್ಟದೆ ಅಂತಂದ್ರೆ ಹಾಡು ಹುಮ್ಮಸ್ಸದೆ. ಯಾವಾಗ ಹಿಂಗ್ ತಿರುಗ ನಿಮ್ಮಂಗ್ ಜನಗಳನ್ನ ನೋಡಿದವಾಗ ಈಲಿ ತೊಳ್ಳೆ ಎಲ್ಲ ಗಡಗಡ ಗಡಗಡ ನಡುಕ್ ಶುರುವಾಗುತ್ತು. ಈ ಬೈಕ್ ಏನಾಗ್ಬಿಟ್ಟದೆ, ಹಾಡು ಮರ್ತ್ಕೊಂಡ್ಬಿಟ್ಟವ್ರೆ, ರಾಗ ಮಾತ್ರ ಜ್ಞಾಪಕಕ್ಕೆ ಇಟ್ಕೊಂಡವನೆ.
ಹಾ.
ಶುರು ಮಾಡು ಅಂದೆ, ಶುರು ಮಾಡ್ದ.
ಏ.
ನೀ ಮೀಟಿದ ನೀ ಮೀಟಿದ ನೀ ಮೀಟಿ ನೀ ಮೀಟಿದ ನೀ ಮೀಟಿದ ನೀ ಮೀಟಿದ ನೀ ಮೀಟಿ ನೀ ಮೀಟಿದ ಈ ಮೀಟಿ ತಿರ್ಕ ನಾನು ಮೀಟಿ ಅಂತ ಅಪ್ಪ ಕರ್ಸಿರೋರು ನನಗೆ ಮೀಟ್ಬಿಟ್ಟವ್ರು ಮೊದಲು ಹಾಸ್ಕೋಗು ಅಂತ. ಲಾ ನೀವು ಯಾರು ಜನಪದ ಗೀತೆ ಕಲಿದಿಲ್ಲ, ಹೋಗ್ರಪ್ಪ ನಿಮ್ ಸಾಹಸ ಬೇಡ ಅಂದ್ಬಿಟ್ಟು ವಾಪಸ್ ಬರ್ತಾವ್ನಿ. ಮೂಲೆ ಕುತ್ಕೊಂಡು ಹುಡುಗಲ್ತಾವ್ನಿ. ಲೋ ಮಗ ಯಾಕೆ ಮಾಡ್ತಿದ್ಯಾ ಸಾರ್? ಏನು ಅಂತ ಹೇಳಿ ಸರ್, ನಮ್ಮ ಮನೇಲಿ ದಿನ ಒಂದು ಜಗಳ ನಡೀತದೆ ಸರ್. ಆ ಜಗಳ ಕಣ್ಣಾರ ನೋಡೋಕ್ಕಾಗೋದಿಲ್ಲ, ಕಿವಿಯಾರ ಕೇಳೋಕ್ಕಾಗೋದಿಲ್ಲ. ಅದಕ್ಕೆ ಒಂದು ಡಬ್ಬಿಂಗ್ ಹಾಡು ಬರ್ಕೊಂಬಂದ್ಬಿಟ್ಟಿನಿ ಸರ್ ಅಂತ. ಡಬ್ಬಿಂಗ್ ಹಾಡು ಏನ್ಲಾಗಂದ್ರೆ ಸರ್, ಒಂದು ಪಿಕ್ಚರ್ ಹಾಡಿಗೆ ನಮ್ಮ ಮನೆ ಜಗಳ ಬರ್ಕೊಂಬಂದಿನಿ ಸರ್ ಕೇಳಿ ಅಂತ.
ಹಾ.
ಅಪ್ಪ ಇವ್ರದ್ದೆಲ್ಲ ಕೇಳಿದೀನಿ, ನಿಂದ ಯಾವ ಲೆಕ್ಕ ಬಂತ ಹಾಡು ಅಂದೆ. ಶುರು ಮಾಡ್ದ ಅವ್ರ ಮನೆ ಜಗಳ ನನಗೆ ಒಪ್ಸಕ್ಕೆ.
ಹಾಡ ಹೆಂಗೆ?
ನಮ್ಮ ಮಮ್ಮಿಗೂ ಎದುರು ಮನೆ ಆಂಟಿಗೂ ಜಗಳವೇ, ದಿನವೂ ಅವರ ಜಗಳ ಬಿಡಿಸಲು ಸಾಧ್ಯವೇ?
ಆ ಓ
ನಮ್ಮ ಅವ್ವಂಗೂ ಎದುರು ಮನೆ ಆಂಟಿಗೂ ಜಗಳವೇ, ದಿನವೂ ಅವರ ಜಗಳ ಬಿಡಿಸಲು ಸಾಧ್ಯವೇ?
ಆ ಓ.
ನಮ್ಮ ಅವ್ವನಿಗೂ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ? ಲಾ, ನಿಮ್ಮಪ್ಪ ಯಾರಿಗೆ ಯಜಮಾನ ಅನ್ಬಿಟ್ಟು ನೀನು ನಿಮ್ಮವ್ವ ಪಕ್ಕದ ಮನೆ ಆಂಟಿ ನಿಮ್ಮಪ್ಪ ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ಬೇಕು. ನಾನು ಯಾವ ಸೀಮೆ ದೊಡ್ಡ ನಾಯಕ ಅನ್ಬಿಟ್ಟು ನ್ಯಾಯ ನಾನು ಮುಂದೆ ತಂದಿದ್ದೆ ಹೋಗಪ್ಪ ಅಂದೆ. ಹಂಗಾಗಿ ಇವತ್ತು ಮಕ್ಕಳು ಜನಪದ ಗೀತೆ ಕಲಿತಾ ಇಲ್ಲ. ಒಂದು ಹುಡುಗ ಬಂದಾಗ ಹೇಳ್ತಾನೆ, ಸಾಣ ಯಾರು ನೀವು? ಯಾಕಪ್ಪ ಎಲ್ಲರೂ ಒಟ್ಟೊಟ್ಟಿಗೆ ಬಂದಿದ್ದೀರಲ್ಲ ಕಾರಲ್ಲಿ ಸ್ಕೂಟ್ರಲ್ಲಿ, ಯಾರು ನೀವು ಅಂತ. ಅಪ್ಪ ಹಿಂಗೆ ಆದಿಚುಂಚನಗಿರಿಗೆ ಹೋಗ್ತಾ ಇದೀವಿ, ಇವತ್ತು ಮಹಾಶಿವರಾತ್ರಿ ಇದೆ, ನಾವೆಲ್ಲ ಹಾಡು ಹೇಳೋರು ಕಣಪ್ಪ, ಗಾಯಕರು ಕಲಾವಿದ್ರು ಕಣಪ್ಪ ಅಂದೆ. ಕಲಾವಿದ್ರು ಹಾಡು ಹೇಳ್ತೀರಾ, ಯಾವ ಊರು? ನೋಡಪ್ಪ ಇಲ್ಲಿ ಕಾಣಿಸ್ತಲ್ಲ ಟಮಟೆ ಬಡಿತಾ, ಇವನ ಹೆಸರು ರಾಮಕೃಷ್ಣ ಅಂತ, ಮಂಡ್ಯದಿಂದ ಮೂರು ಕಿಲೋಮೀಟರ್ ದೂರ ಹನಿಯಂಬಾಡಿ ಅಂತ ಕಣಪ್ಪ ಊರು ಅಂದೆ. ಹನಿಯಂಬಾಡಿಯ ಇವ್ರು ಯಾರು ದಪ್ಪ ದಪ್ಪಕ್ಕವರೆಲ್ಲ ಕರ್ಗೆ ನಿನ್ನಂಗೆ ಅಂದ್ರು. ನೋಡಪ್ಪ ಇವ್ರ ಹೆಸರು ಮಂಜೇಶಣ್ಣ ಅಂತ, ಲಾಳನಕೆರೆ ಪಕ್ಕ ಹಳೆ ಚಿನ್ನಾಪುರದವರು, ಗಾಯಕರು ಕಣಪ್ಪ ಅಂದೆ. ಹಾ ಸರಿ, ಅದಕ್ಕೆಲ್ಲ ಸರಿ, ಸರಿಯಾಗಿ ನೋಡ್ಕೊಳ್ಳ, ಈಗ ಈಗ ತಾನೇ ಹಿಡ್ಕೊಂಡ್ ಬಂದ್ರೆ ಹಂದಿ ಮರಿ ಇದ್ದಂಗಿದೆಯಲ್ಲ, ನೀನ್ ಯಾರು ಅಂತ. ಅಪ್ಪ ನಾನು ಬಂದೇಶ ಅಂತ ನಮ್ಮೂರು ಕೊಡಿಯಲ್ಲ ಕಣಪ್ಪ, ಮಂಡ್ಯದಿಂದ ಹನ್ನೆರಡು ಕಿಲೋಮೀಟರ್ ದೂರ ಅಂದ್ರು. ಅಷ್ಟೆಲ್ಲ ಹೇಳ್ತಿಲ್ಲ, ಈ ಅಣ್ಣ ಎರಡು ಗ್ಲಾಸ್ ಹಾಕಿದವರಲ್ಲ ಇವ್ರು ಯಾರು ಅಂತ. ನೋಡಪ್ಪ ಇವ್ರ ಹೆಸರು ಗೋವಿಂದರಾಜು ಅಂತ, ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ, ಇಲ್ಲೇ ನಮ್ಮ ಚಾಮುಂಡಿ ಕೊಪ್ಪಳವರು ಕಣಪ್ಪ ಅಂದೆ. ಅದೆಲ್ಲ ಸರಿ ಕಣ, ಹೊಟ್ಟೆ ಇದ್ದಂಗೆ ಅಷ್ಟು ಉದ್ದಕ್ಕೆ ಅವನಲ್ಲ, ಅವನು ಯಾರಣ ಹಿಂಗೆ ರಾಜ್ಕುಮಾರ್ ಮೂಗ್ ಮುಟ್ಕೊಂಡಿರೋನು ಅಂತ. ಅಪ್ಪ ಅಳಿಸಂದ್ರದವನೇ ಕಣಪ್ಪ ವಿಕಾಸ್ ಅಂತ ನಮ್ಮ ಹುಡುಗನೇ ಅಂತಂದ. ಕೊನೆಗೆ ಏನಂದ ಗೊತ್ತ ಒಂದು ಹುಡುಗ, ಓಹೋ ಹಂಗಾರೆ ನೀವೆಲ್ಲ ಬೆರಕೆ
ಏನ ಬೆರ್ಕೆ?
ಅಂದ್ರೆ ಅವನು ಹೇಳಿದ್ದೇನು, ನೀವೆಲ್ಲ ಬ್ಯಾರೆ ಬೇರೆ ಊರವರು ಒಂದ್ ಕಡೆ ಬಂದು ಸೇರ್ಕೊಂಡಿದ್ರೆ ಬೆರಕೆ ಅಂತ ಹೇಳ್ದ.
ಹಾ, ಅವನ್ ಬಿಡಿಸಿ ಹೇಳಕು.
ನಾನು ಅವನು ಕಲೆ ಅವ್ನು ಕರೆಕ್ಟಾಗಿ ಹೇಳ್ದ. ಆಮೇಲೆ ನಾನು ಹ್ಞೂ ಕಣಪ್ಪ ನಾವೆಲ್ಲ ಬೆರಕ್ ಸೊಪ್ಪು ಹೊರಗೋಲೆ ಸೊಪ್ಪು ಹಿಂಗೆ ಕಣಪ್ಪ ಅಂತ. ಅಂದ್ರೆ ಮಕ್ಕಳು ಕಲಿತಾ ಇಲ್ಲ ಇವತ್ತು. ಕಲಿತಾ ಇಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಮಾತಾಡಿದ ತಕ್ಷಣ ಮೊಬೈಲ್ ಕೊಟ್ಬಿಟ್ಟು ಸುಮ್ಮನೆ ಮಾಡ್ತಾರೋ ಯಾರು? ನಾವು ತಪ್ಪು ನಮ್ದು. ಮಕ್ಳ ಕೈಗೆ ಮೊಬೈಲ್ ಕೊಟ್ಟು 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 ಇವತ್ತು ಮಕ್ಕಳು ಒಳ್ಳೆ ಸಂಸ್ಕಾರಗಳನ್ನ, ಒಳ್ಳೆ ವಿದ್ಯೆಗಳನ್ನ, ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ, ಕಲಿಯೋದ್ರಲ್ಲಿ ಬಹಳ ಹಿಂದೆ ಉಳಿದಿದ್ದಾರೆ ಅಂತ ಹೇಳ್ತಾ ಕೇಳೋಣ ಮತ್ತಷ್ಟು ಗೀತೆಗಳನ್ನ.